2,000 ರೂಪಾಯಿ ಹಾಕಂತ ಕೆಲಸ ಮಾಡಿ. ಅಂದ್ರೆ ಈ ಸರ್ಕಾರ ಏನ್ ಮಾಡ್ತದೆ, ಸುಮ್ಮನೆ 5 ಪಂಚ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ 5 ಗ್ಯಾರಂಟಿ ಹೆಸರ ಮೇಲೆ 500ಕ್ಕೆ ಬೆಲೆ ಜಾಸ್ತಿ ಮಾಡೋಂಥ ಒಂದು ಕೆಲಸನೂ ಮಾಡಿದೆ. ಇವತ್ತು ಜನರ ಪರಿಸ್ಥಿತಿ ಭಾಳ ಚಿಂತಾಜನಕ ಆಗಿದೆ. ಇವತ್ತು ಟ್ಯಾಕ್ಸ್ ಗಾಡಿಗಳಿಗೂ ಎಲ್ಲ ವೆಹಿಕಲ್ಗಳಿಗೂ ಟ್ಯಾಕ್ಸ್ ಹೆಚ್ಚು ಮಾಡೋಂಥ ಒಂದು ಕೆಲಸ ಮಾಡ್ತಿದ್ದಾರೆ. ಇನ್ನೊಂದು ಹೊಸದಾಗಿ ಬೆಂಗಳೂರಾಗ ಹೊಸದಾಗಿ ಸ್ಟಾರ್ಟ್ ಮಾಡಿಬಿಟ್ಟಾರೆ, ಕಸದ ಮೇಲೂ ಟ್ಯಾಕ್ಸ್ ಅಂತೆ. 10 ಕೆಜಿ ಕಸ ಇದ್ರೆ ಇವನಿಗೆ 500 ರೂಪಾಯಿ, 1 ಕ್ವಿಂಟಲ್ ಕಸ ಇತ್ತಂತಂದ್ರೆ 8,000 ರೂಪಾಯಿ. ಅಂದ್ರೆ ಇದು ಏನು, ಯಾವ ಥರ ಜೀವನ ಮಾಡ್ಬೇಕು, ಏನು ಮಾಡ್ಬೇಕು ಒಂದೂ ಅರ್ಥ ಆಗ್ತಿಲ್ಲ. ಇವ್ರು ಸುಮ್ಮನೆ ಪಂಚ ಗ್ಯಾರಂಟಿಗಳು ಕೊಡ್ತೀವಿ ಅನ್ನೋದು ಬಿಟ್ರೆ, ಇವತ್ತು ನನ್ನ ಮನೆ ಹತ್ರ ಕೆಲವೊಂದು ಜನ ಹೆಣ್ಮಕ್ಳು ಬಂದಿದ್ರು ಬೆಳಗ್ಗೆ ಬಂದು, ಕುಡಿಯೋ ನೀರಿಂದನೂ ಸಿಕ್ಕಾಪಟ್ಟೆ ಜಾಸ್ತಿ ಮಾಡ್ಬಿಟ್ಟಾರೆ. ಸುರ್ಪುರದಲ್ಲಿ ಕುಡಿಯೋ ನೀರಿಂದ ಮಾಡಿದೆ ಸರ್, ಆ ಗ್ಯಾರಂಟಿಗಳು ವಾಪಸ್ ತಗೋ ಅಂತೇಳಿ ರೇಟ್ ಕಡಿಮೆ ಮಾಡಂತೇಳಿ ಬಂದು ಹೆಣ್ಮಕ್ಳು ಬಂದಿದ್ರು. ಆ ಪರಿಸ್ಥಿತಿಗೆ ಬಂದ್ಬಿಟ್ಟಾರೆ. ಸುಮ್ಮನೆ ಏನ್ರ ಕೇಳೋಣ, ಪಂಚ ಗ್ಯಾರಂಟಿ ಪಂಚ ಗ್ಯಾರಂಟಿ ಅಂತೇಳಿ, ಏನು ಪಂಚ ಗ್ಯಾರಂಟಿಗಳು ಏನು ಪಂಚ ಗ್ಯಾರಂಟಿಗಳು ಗೊತ್ತಾಗ್ತಿಲ್ಲ ಜನರಿಗೆ.